ರಾಜ್ಯದಲ್ಲಿ ಚರ್ಚೆ ಜೋರಾಗಿ ನಡೀತಾ ಜಾರಕಿಹೊಳಿಂತೀನಿಯರ್ ಇಲ್ಲ ನಾವೆಲ್ಲ ಕ್ಲೇಮ್ ಮಾಡಿಲ್ಲ ಯಾರು ಸೀನಿಯರ್ ಜೂನಿಯರ್ ಪ್ರಶ್ನೆ ಇಲ್ಲ ನಾವೆಲ್ಲ ಆಗ್ತೀವಿ ಅಂತ ಕ್ಲೇಮ್ ಮಾಡಿಲ್ಲ ಮತ್ತೆ ಈಗಾಗಲೇ ಸಾಕಷ್ಟು ಜನ ಕುರ್ಚಿ ಕೂಡ ಖಾಲಿ ಇಲ್ಲ ಅಂತ ಹೇಳಿದ್ದಾರೆ ಹೀಗಾಗಿ ಇದರಲ್ಲಿ ನಾವು ಗುದ್ದಾಟ ಕುಸ್ತಿ ಮಾಡೋದು ಅನವಶ್ಯಕ ಹೇಳಿರ್ಬೋದು ನೀವು ಯಾರು ಕೇಳಿರ್ಬೋದು ಅವ್ರಿಗೆ ಅಂತ ಹೇಳಿರ್ಬೋದು ಅದ್ರಲ್ಲಿ ಅಂತೇನು ಈಗ ಎಲ್ಲರೂ ಹೇಳಿದಾರಲ್ಲ ನಮಗೂ ಆಸೆ ಇದೆ ಮುಂದೆ ಆಗಬೇಕು ಆಗ್ತೀವಿ ನಾವು ಸೀನಿಯರ್ ಅಂತ ಹೇಳ್ತಾರೆ ಸ್ವಾಭಾವಿಕವಾಗಿ ಹೇಳ್ತಾರೆ ಅದನ್ನು ಅಷ್ಟು ಸೀರಿಯಸ್ ಆಗಿ ತಗೊಳ್ದು ಅವಶ್ಯಕತೆ ಇಲ್ಲ ಏನತ್ರೀ ಎಲ್ಲ ದಿನ ಹಾಕೋರು ಆಗ್ತಾರ ಏನು ಒಂದು ವಾಟ್ಸಪ್ ಅಲ್ಲಿ ಬಂದ್ರೆ ಇಡೀ ರಾಜ್ಯದ ಅಭಿಪ್ರಾಯ ಆಗೋಲ್ಲ ಯಾರೋ ಒಬ್ರು ಹಾಕಿರ್ತಾರ ಕುಂತು ಸೊ ಅದು ಬೇರೆ ವಿಚಾರ ಎಲ್ಲ ಕಡೆ ಮಾಡ್ನ ನಾವು ಹಾಕ್ತು ಅಂತ ನಮ್ಮವ್ರು ಹಾಕ್ತಾರೆ ಅಷ್ಟೇ ಬೇರೆಯವ್ರು ನಾವು ಹಾಕ್ತ ನಾವು ಹಾಕ್ತೇವೆ ಅಂತ ಚರ್ಚೆ ಅಷ್ಟೇ ಅದ ರಾಜ್ಯದಲ್ಲಿ ಅಂಥ ಪರಿಸ್ಥಿತಿನೂ ಇಲ್ಲ ಸನ್ನಿವೇಶ ಕೂಡ ಇಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದ್ದಾರೆ ಅವರೇ ಮುಂದುವರಿತಾರೆ ಸರ್ ವ್ಯತಿರಿಕ್ತ ತೀರ್ಪೇನಾದರೂ ಬಂದರೆ ಸಿ ಎಂ ಬದಲಾವಣೆ ಆಗುವಂಥ ಪರಿಸ್ಥಿತಿ ಬಂದ್ರೆ ನಿಮ್ಮ ಹೆಸರನ್ನೇ ಮನ್ನಲಿಗೆ ಇದೆ ಇಲ್ಲ ಈಗಂತೂ ನಮಗೆ ಬರೋಲ್ಲ ಸಿ ಎಂ ಅವರು ಇರ್ತಾರಂತ ನಮಗೆ ನಂಬಿಕೆ ಇದೆ ಸೊ ನೋಡೋಣ ಕಾದು ನೋಡೋಣ ಏನಾಗುತ್ತೆ ಅವರೇ ಇರ್ತಾರಂತ ಆಸೆ ಇದೆ ನಮಗೆ ನೋಡೋದು ನಾವು ಕೂಡ ಹೈಕಮಾಂಡ್ ಭೇಟಿಯಾಗಿದ್ದೀರಿ ಹೋಗ್ತಾನೆ ಇರ್ತೀವಿ ಡೆಲ್ಲಿಗೆ ಚರ್ಚೆ ಮಾಡ್ತಾ ಇದ್ದು ಬೇರೆ ಬೇರೆ ವಿಷಯಗಳು ಇದ್ದೇ ಇರ್ತೈತಿ ಹಾಗೇನಿಲ್ಲ ಇದು ಹೇಳಿದ್ವಿ ಅಲ್ಲ ಬೇರೆ ಬೇರೆ ಕೆಲಸ ಇರ್ತೈತಿ ಹೋಗ್ತೀವಿ ಎಲ್ಲದಕ್ಕೂ ರಾಜಕೀಯ ಕಲ್ಪಿಸೋದು ಅವಶ್ಯಕತೆ ಅಂತ ಹೇಳಿದ್ವಿ ಸೊ ನೋಡೋಣ ಎಲ್ಲರಿಗೂ ಆಸೆ ಇದ್ದೇ ಇದೆ ಎಂ ಬಿ ಅವ್ರಿಗೆ ಶಿವಾನಂದ ಅವ್ರಿಗೆ ಬೇರೆ ಅವ್ರಿಗೆ ಇದ್ದೇ ಇದೆ ಇಲ್ಲ ಅಂತ ಹೇಳಿಕ್ಕಾಗಲ್ಲ ಮೊನ್ನೆ ಅದೇಲ್ಲಾರ ಅದೇನು ಪ್ರಶ್ನೆ ಇಲ್ಲ ಸಿಕ್ಕರೆ ಎಲ್ಲರಿಗೂ ಆಶೆ ಇದ್ದೇ ಇರ್ತೈತೆ ನೋಡೋಣ ಈಗ ಸತೀಶ್ ಜಾರಕಿಹೊಳಿ ಅವರು ಸಿಎಂ ಸ್ಥಾನ ನಿಭಾಯಿಸುವಷ್ಟು ಶಕ್ತಿ ಇದೆ ಚರ್ಚೆ ಕೂಡ ಇದೆ ಈಗಂತೆ ಅದು ಪ್ರಶ್ನೆ ಉದ್ಭವಿಸುದಿಲ್ಲ ಬಂದಾಗ ನೋಡೋಣ ಅದು ಈಗಂತಿ ಸಿದ್ಧರಾಮರು ಇರ್ತಾರೆ ಸೊ ನಮ್ಮ ಪರವಾಗಿ ನಾಯಿ ಸಿಗುತ್ತೆ ಅಂತೆಲ್ಲ ಆಶೆಲ್ಲಿದ್ವಿ ನೋಡೋಣ ಕಾಲ